ಹೈವಾನ್ ನೀನು.
ಏ ಯಾಕಯ್ಯ?
ನಾನೀ ಮದುವೆ ಮಾಡ್ತೀನಿ, ನಾ ತಾಳಿ ಕಟ್ತೀನ?
ಮತ್ತೆ
ಆ ಸಬ್ಜೆಕ್ಟ್ ಅಲ್ಲಿ ಗಂಡುಗಳೆಲ್ಲ ನಾವು ಫೇಲ್ ಆಗಿರೋದು.
ಓಹೋ.
ಇವಾಗ ನವಯುವ ಜನಾಂಗ ಸ್ಟಾರ್ಟ್ ಆಗಿದ್ದಾರೆ.
ಹ್ಮ್
21ನೇ ಶತಮಾನದ ನವಯುವ ಜನಾಂಗ, ಅವರ ಧ್ಯೇಯ, ಧೈರ್ಯ, ಧೋರಣೆ, ಐಕ್ಯೂ ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್.
ಇವಾಗ ನೀವು ನಾನು ಮದುವೆ ಮಾಡಿಸಿ, ನಾ ತಾಳಿ ಕಟ್ಟಲ್ಲ, ತಾಳಿ ಕೈಲಿ ಹಿಡ್ಕತ್ತೀನಿ, ಮದುವೆ ಶಾಸ್ತ್ರ ಎಲ್ಲ ಮುಗಿಸ್ಕೋತೀನಿ.
ಸರಿ, ಮತ್ತೆ ಹಾ ಹಾ
ಆ ಮಾವನ ಮಗಳಾದ ಮಲ್ಲಿಗೆ ಹೂವನ್ನ ನನ್ನ ಮನೆ ನಂದಾದೀಪ ಅಂತ ಭಕ್ತಿಯಿಂದ ಕಣ್ಣು ಹೊತ್ಕೊಂಡು ಸ್ವೀಕಾರ ಮಾಡ್ತೀನಿ.
ಸರಿ.
ಆಮೇಲೆ ಹೆಂಡ್ತೀನಿ ಕೇಳ್ತೀನಿ, ಏನೇ ನೀನು ನಂಬಿರೋದು ತಾಳಿನ ಇಲ್ಲ ನನ್ನ ಅಂತ.
ಹ್ಮ್ ಹಾ ಹೌದು.
ನಿಮ್ಮನ್ನ ಅರಿ ಅಂತಾಳೆ. ಏಳು ಮೇಲೆ ಅಂತೀನಿ, ತಾಳಿ ಕೈಲಿ ಹಿಡ್ಕತ್ತೀನಿ, ಸಾಯೋವರೆಗೂ ಸಾರೋದ್ಧರ್ಮ ಸಂಸಾರ ಮಾಡ್ಕೊಂಡು ಹೋಗ್ತೀನಿ.
ಹಾ ಹಾ
ಅವಾಗ ಏನಾಗುತ್ತೆ?
ಹಾ. ಏನಾಗುತ್ತೆ?
ಸಂಸಾರ ಸಲೀಸಾಗಿ ಸಾಗಿರುತ್ತೆ, ಅವಳಿಗೆ ಮಕ್ಕಳು ಮರಿ ಆಗಿರುತ್ತೆ, ತಾಳಿ ನನ್ನ ಕೈಲೇ ಉಳ್ಕೊಂಡಿರುತ್ತೆ.
ಹ್ಮ್ ಹ್ಮ್ ಹಾ.
ಆವಾಗ ಅವಳ ಮನಸ್ಸಿಗೇನಾಗುತ್ತೆ?
ಏನಾಗುತ್ತೆ?
ಸಂಸಾರ ಸಾಗೋಗಿದೆ, ಮಕ್ಕಳು ಮರಿ ಆಗೋಗಿದೆ, ತಾಳಿ ಇನ್ನು ಅವನ ಕೈಲೇ ಉಳ್ಕೊಂಡದೆ, ನಾನು ಜಾಸ್ತಿ ಮಾತಾಡಿದ್ರೆ ಇನ್ಯಾರಿಗೆ ಕಟ್ಟಿಬಿಡ್ತಾನೆ ಅನ್ನೋ ಭಯ ಇರುತ್ತೆ, ಬಿಗಿ ಇರುತ್ತೆ.
ಓ ಓ ಹಾ. ಹೌದು ಕಣಯ್ಯ, ಹೌದು.
ತಾಳಿ ಕಟ್ಟಬಾರ್ದು.
ಯಾಕೆ?
ಕಟ್ಟಿಬಿಟ್ರೆ ಇವಳೇ ನನ್ನ ಹೆಂಡತಿ ಅಂತ ಒಪ್ಕೊಂಡಂಗೆ.
ಹಾ ಹಾ.
ಅದು ಕಮಿಟ್ಮೆಂಟು. ಜೀವನದಲ್ಲಿ ಕಮಿಟ್ಮೆಂಟ್ ಇರಬಾರ್ದು, ಬರೀ ಎಕ್ಸೈಟ್ಮೆಂಟ್ ಇರಬೇಕು.
ಮತ್ತೆ ಓ.
ಏನಂಗಂದ್ರಿ?
ಅದು ನಿಮಗೆ ಗೊತ್ತಾಗಲ್ಲ ಬಿಡಿ.